Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಸೂಪರಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಇದು ಬಂದ್ಬಿಟ್ಟು ಅಮಾವಾಸ್ಯೆ ಪೂಜೆ ದಿನದ ಲಾಗ್ ಆಗಿರುತ್ತೆ. ಇದು ಬಂದ್ಬಿಟ್ಟು ಬೆಳಗ್ಗೆನೆ ಮೂರುವರೆಗೆ ಎದ್ದು ಸ್ನಾನ ಮಾಡಿ ದೇವ್ರ ಸಾಮಾನೆಲ್ಲ ಕ್ಲೀನಾಗಿ ತೊಳೆದು ಅದಕ್ಕೆಲ್ಲ ಮಾಮೂಲಿ ವಿಭೂತಿ ಎಲ್ಲ ಇಕ್ಕಿ ಹೂವು ಎಲ್ಲ ಇಕ್ಕಿ ಅಲಂಕಾರ ಮಾಡಿದೆ. ಆಮೇಲೆ ಬೆಳಗ್ಗೆ ದೀಪ ಹಚ್ಚೋಣ ಅಂದ್ಬಿಟ್ಟು ಮತ್ತು ಹಿಂದೆಯೇ ಸಾಂಬಾರಿಗೆ ನನಗೆ ಅಡುಗೆಗೆ ಸ್ಟಾರ್ಟ್ ಮಾಡಿದೆ. ಅದು ನುಗ್ಗೆಕಾಯಿ ಬಂದ್ಬಿಟ್ಟು ಒಂದೊಂದು ಹತ್ತು ಹತ್ತು ರೂಪಾಯಿ. ಆ್ಯಕ್ಚುಲಿ ಅಲ್ಲಿ ನನಗೆ ತರಕಾರಿ ತೊಗೋಬೇಕಾದ್ರೆ ನೆನಪೇ ಬರಲಿಲ್ಲ, ನೆನೆಸ್ಕೊಂಡೆ, ಮತ್ತು ಎಲ್ಲೂ ಕಾಣಿಸ್ಲಿಲ್ವಲ್ಲ, ಹಂಗಾಗಿ ನೆನಪೇ ಬರಲಿಲ್ಲ. ಮತ್ತು ಆಮೇಲೆ ಟೊಮೊಟೊ, ಈರುಳ್ಳಿ ಜೊತೆಗೆ ಸ್ವಲ್ಪ ಬೀನ್ಸ್ ಇತ್ತು, ಅದನ್ನೇ ಹುಳ್ಳಿಕಾಯಿನೇ ಹಾಕೋಣ ಅಂದ್ಬಿಟ್ಟು ನುಗ್ಗೆಕಾಯಿ ಹಾಕಿ ಮಾಡೋದು ಒಂದು ವಿಶೇಷ ಈ ಹಬ್ಬದಲ್ಲಿ. ಬೇಳೆ ನುಗ್ಗೆಕಾಯಿ ಸಾಂಬಾರು ಜಾಸ್ತಿ ಮಾಡ್ತಾರೆ ನಮ್ಮ ಕಡೆ, ಬೇರೆಯವರು ಒಂದೊಂದು ಥರ ಮಾಡ್ತಾರೆ. ನಮ್ದು ಆಮೇಲೆ ಖಾರ ಮಾಡಲ್ಲ, ಸ್ವೀಟೇನೆ. ಹಂಗಾಗಿ ನುಗ್ಗೆಕಾಯಿ ಸಾಂಬಾರನ್ನೇ ಮಾಡೋದು ಜಾಸ್ತಿ. ಬೇಳೆ ಸಾಂಬಾರು ಅದೇನೆ, ನುಗ್ಗೆಕಾಯಿ ಹಾಕಿ ಬೇಳೆ ಸಾಂಬಾರು ಮಾಡೋದೇ ಇದಕ್ಕೆ ವಿಶೇಷತೆ ಪಕ್ಷಕ್ಕೆಲ್ಲ. ಹಾಗಾಗಿ ಗೆಡ್ಡೆಕೋಸು, ಹುಳ್ಳಿಕಾಯಿ ಮತ್ತು ನುಗ್ಗೆಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಕುಕ್ಕರಲ್ಲಿ ಇಟ್ಬಿಡೋಣ. ಆಮೇಲೆ ಸಾಂಬಾರು ಪುಡಿ, ಉಪ್ಪು ಹಾಕ್ಕೊಂಡು ಕು ಇದು ಮಾಡೋಣ ಅಂದ್ಬಿಟ್ಟಿದ್ದೆ. ಎಲ್ಲ ನೀಟಾಗಿ ಕಟ್ ಮಾಡಿ ತೊಳೆದು ಬೇಳೆ ಎಲ್ಲನೂ ಸ್ವಲ್ಪ ಬೇಳೆ ಎಲ್ಲ ವಾಟುಳಾಗೋಗಿತ್ತು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಹಾಕಿ ತೊಳೆದು ಹಾಕೋಣ ಅಂತ. ಆಮೇಲೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎಲ್ಲ ನೆನೆಸಿದ್ದೆ ವಡೆಗೆ, ಉದ್ದಿನವಡೆ ಮತ್ತು ಕಡಲೆಬೇಳೆ ವಡೆಗೆ ನೆನಿತಾ ಇರಲಿ ಅಂದ್ಬಿಟ್ಟು ನೆನೆಸ್ಬಿಟ್ಟು ಆಮೇಲೆ ಸಾಂಬಾರಿಗೆ ಒಂದು ಕಡೆ ಇಟ್ಬಿಡೋಣ. ಆಮೇಲೆ ಈ ಕಡೆ ಇನ್ನು ಬೇರೆ ಐಟಮ್ ಮಾಡ್ಕೊಳ್ಳೋಣ, ಪಾಯಸ ಮತ್ತು ಚಿಕ್ಕಿನಿ ಉಂಡೆ, ಆಮೇಲೆ ಕಡಲೆಬೇಳೆ ವಡೆ, ಉದ್ದಿನವಡೆ ಇವೆಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಸಾಂಬಾರಿಗೆ ಇಟ್ಬಿಟ್ರೆ ಅದ್ರ ಪಾಡ್ಗೆ ಅದು ಕೂಗಿದ್ರೆ ಆಮೇಲೆ ನಾನು ಹೇಳ್ದಂಗೆ ಮಸಾಲೆ ಮಸಾಲೆ ರುಬ್ಬೋದಿಲ್ಲ, ಹಾಗೇ ಬೇಳೆ ಸಾಂಬಾರು ಪುಡಿ ಹಾಕಿ ಮತ್ತೆ ಕುದಿಸೋದು. ಒಂಚೂರು ಹುಣ್ಸೆಹಣ್ಣು ರಸ ಬಿಟ್ಬಿಟ್ಟು ಉಪ್ಪು ಹಾಕಿ. ಈಗ ಸ್ವಲ್ಪ ಉಪ್ಪು ಹಾಕಿದ್ರೆ ತರಕಾರಿ ಹಿಡ್ಕೊಳ್ಳಿ ಅಂತ ಆಗುತ್ತೆ. ಹಾಕ್ಬಿಟ್ಟು ಮತ್ತೆ ಆಮೇಲೆ ಎಲ್ಲನೂ ಹುಣ್ಸೆಹಣ್ಣು ರಸ, ಖಾರದ ಪುಡಿ ಹಾಕುವಾಗ ನೋಡ್ಕೊಳ್ಳೋದು, ಕ ಉಪ್ಪು ಕಮ್ಮಿ ಇದ್ದರೆ ಆವಾಗ ಉಪ್ಪು ಹಾಕ್ಕೊಂಡು ಒಂದು ಮಳ್ಳು ಮಳ್ಳಸಿದ್ರೆ ನಮಗೆ ರೆಡಿ ಆಗುತ್ತೆ. ನಾವು ತೊಗರಿಬೇಳೆ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ
ಕುಕ್ಕರಲ್ಲಿ ತರಕಾರಿ ಎಲ್ಲನೂ ಹಾಕ್ಬಿಟ್ಟು ತೊಗರಿಬೇಳೆ ಹಾಕಿ ಇಟ್ಬಿಟ್ಟು ಕೂಗ್ಲಿ ಅಂದ್ಬಿಟ್ಟು ಸೇ ಒಂದು ಒಂದು ಸ್ಟವಲ್ಲಿ ಇಟ್ಬಿಟ್ಟು ಇನ್ನೊಂದು ಸ್ಟವಲ್ಲಿ ಪಾಯಸ ಮಾಡಿಬಿಡೋಣ ಅಂದ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರ್ಕೊಂಬಿಡೋಣ ಅಂತ ಸ್ವಲ್ಪ ತುಪ್ಪ ಹಾಕಿ ಹುರ್ಕೊತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಗೋಡಂಬಿನ ಸ್ವಲ್ಪ ಎರಡೆರಡು ಭಾಗ ಮಾಡಿದೆ, ಸುಮ್ಮನೆ ಒಂದೊಂದು ಏನಕ್ಕೆ ಅಂದ್ಬಿಟ್ಟು. ಮಾಮೂಲಿ ದ್ರಾಕ್ಷಿ ಹಾಕ್ಬಿಟ್ಟು ಹುರಿದ್ಬಿಟ್ಟು ಸೈಡ್ಗೆ ಇಟ್ಕೋಬೇಕು. ಆಮೇಲೆ ಸ್ವಲ್ಪ ಅದಕ್ಕೇ ಶಾವಿಗೆ ಹುರ್ಕೊಂಡೆ, ಶಾವಿಗೆ ಹಾಕ್ಬಿಟ್ಟು ಅದೇ ತುಪ್ಪಕ್ಕೇ ಶಾವಿಗೆ ಸ್ವಲ್ಪ ಹಾಕಿ ಹುರಿದ್ಬಿಟ್ಟು ಸೈಡ್ಗೆ ಎತ್ತಿಕ್ಬಿಟ್ಟು ಮತ್ತು ಆಮೇಲೆ ಬೆಲ್ಲ ಕರಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಬೆಲ್ಲ ಇಕ್ತೆ. ನಾವು ಎಷ್ಟು ಮಾಡ್ತೀವಿ ಅಷ್ಟು ಕ್ವಾಂಟಿಟಿಗೆ ಬೆಲ್ಲ ಹಾಕ್ಕೊಂಡು ಇಡಬೇಕು. ಬೆಲ್ಲ ಚೆನ್ನಾಗಿ ಕರಗಿ ಇದಾದಮೇಲೆ ಸ್ವಲ್ಪ ಸೋದಿಸ್ಕೋಬೇಕು ಬೆಲ್ಲನ. ಏನಕ್ಕಪ್ಪ ಅಂದರೆ ಬೆಲ್ಲದಲ್ಲಿ ಏನಾದರೂ ಕಲ್ಲು ಅದು ಇದು ಇರುತ್ತಲ್ಲ, ಅದಕ್ಕೋಸ್ಕರ. ಮತ್ತು ಇದು ಬಂದ್ಬಿಟ್ಟು ಇದು ಎಳ್ಳು ಬಂದ್ಬಿಟ್ಟು ಉರ ಚಿಕ್ಕಿನ ಉಂಡೆಗೆ
ಹುರ್ಕೋತಾ ಇದ್ದೀನಿ. ಅಂದರೆ ಜಾಸ್ತಿ ಮಾಡಿಲ್ಲ ನಾನು, ಒಂದು ನೂರು ಗ್ರಾಮ್ ತೊಗೊಬಂದಿದ್ದೆ. ಅದನ್ನು ಹುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಹುರ್ಗಡ್ಲೆನ ಹುರಿದು ಇಟ್ಕೊಂಡೆ. ಆಮೇಲೆ ಅದು ಹೇಳಿದ್ನಲ್ಲ ಬೆಲ್ಲ ಒಂದು ಕಡೆ ಕರಗಿತ್ತು, ಅದನ್ನು ಈ ಥರ ಸೋದಿಸ್ಕೊಂಡು, ಏನಕ್ಕಪ್ಪ ಅಂದರೆ ಕಲ್ಲು ಏನಾದರೂ ಇರುತ್ತೆ ಅಂತ ಅಷ್ಟೇ ಸೋದಿಸ್ಕೊಂಬಿಟ್ಟು ಅದನ್ನ ನೀರು ಕಾಯೋಕ್ಕಿಟ್ಟೆ. ಬೆಲ್ಲ ಬೆಲ್ಲ ಕಾಯ್ತಾಯಿತ್ತು. ಬೆಲ್ಲದಕ್ಕೇ ಇದು ಹಾಕಿದ್ರೆ ರವೆ ಕ ಬೇಯಲ್ಲ ಅಂದ್ಬಿಟ್ಟು ಸಪ್ರೇಟಾಗಿ ಆಲ್ರೆಡಿ ನಾನು ಅದು ಹುರಿದಿಕ್ಕಿರೋ ರವೆ ಅದನ್ನು ಹಂಗೆ ಬಿಸಿನೀರ್ಗೆ ಹಾಕಿ ಚೆನ್ನಾಗಿ ಒಂದು ಮಳ್ಳು ಮಳ್ಳಸ್ಬಿಟ್ಟು ಹಾಕಿದ್ರೆ ಅವಾಗ ಇದಾಗುತ್ತೆ ಅಂದ್ಬಿಟ್ಟು ಅದಕ್ಕೆ ರವೆ ಮತ್ತು ಶಾವಿಗೆ ಎರಡನ್ನೂ ಹಾಕಿ ಚೆನ್ನಾಗಿ ಒಂದು ಕುದಿ ಕುದಿಸ್ಬಿಟ್ಟು ಡೈರೆಕ್ಟಾಗಿ ಬೆಲ್ಲ ಬೆಲ್ಲದ ಪಾಕ ಕುದೀತಾ ಇತ್ತಲ್ಲ ಅದಕ್ಕೆ ಹಾಕಿ ಕುದಿಸೋದು. ಕುದಿಸ್ಬಿಟ್ಟು ಪಾಯಸ ಅದಕ್ಕೆ ಕಾಯಿ ಹಾಕಿದ್ರೆ ದ್ರಾಕ್ಷಿ ಗೋಡಂಬಿ ಒಂಚೂರು ಕಾಯಿ ತುರಿದು ಹಾಕಿದ್ರೆ ನಮಗೆ ಪಾಯಸ ರೆಡಿ ಆಗುತ್ತೆ. ಇದು ಮಾಮೂಲಿ ಪಾಯಸ, ಶಾವಿಗೆ ಪಾಯಸ. ಅಂದರೆ ಹಾಲು ಹಾಕಿ ಮಾಡೋದಲ್ಲ, ಬೆಲ್ಲ ಹಾಕಿ ಮಾಡುವಂಥ, ರವೆ ಹಾಕಿ ಮಾಡುವಂಥ ಪಾಯಸ, ಶಾವಿಗೆ ರವೆ ಪಾಯಸ ಇದು ಚೆನ್ನಾಗಿರುತ್ತೆ. ಇನ್ನೊಂದು ಕಡಲೆಬೇಳೆ ಹೆಸರುಬೇಳೆ ಪಾಯಸ ಬರುತ್ತೆ. ಪಾಯಸಗಳಲ್ಲಿ ತುಂಬ ವೆರೈಟಿ ಇದೆ. ಇದು ಮಾಮೂಲಿ ರವೆ ಶಾವಿಗೆ ಪಾಯಸ. ಆಮೇಲೆ ಸಾಂಬಾರೆಲ್ಲ ರೆಡಿ ಆಯಿತು. ಮತ್ತು ಇದು ವಡೆ ಎಲ್ಲ ಇದು ಮಾಡಿದ್ದೆಲ್ಲ ವೀಡಿಯೋ ಆಗಲಿಲ್ಲ, ಫುಲ್ ಸ್ಟೋರೇಜ್ ಆಗಿಬಿಟ್ಟು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಇದು ಬಂದ್ಬಿಟ್ಟು ಅಜ್ಜಿ ಆಲ್ರೆಡಿ ಎಲ್ಲ ರೆಡಿ ಮಾಡ್ತಾಯಿದ್ರು ಪೂಜೆಗೆ. ಎಲ್ಲ ಇದೇ ರೀತಿಯೇ ನಾವು ಒಡ್ಬಿಟ್ಟು ಎರಡೇ ಎರಡು ಕಡೆ ಒಡ್ಡುತ್ತಾರೆ. ಎರಡು ಕಡೆ ಒಡ್ಬಿಟ್ಟು ಎರಡಕ್ಕೂ ಅಷ್ಟೇ ಏನೇನು ಇರುತ್ತೆ ಎಲ್ಲನೂ ಎರಡು ಕಡೆಯೂ ಹಾಕಿ ಒಡ್ಡಬೇಕು. ಒಡ್ಬಿಟ್ಟು ನಮ್ಮ ತಾತನ ಫೋಟೋ ಅದು, ಮತ್ತು ಅವ್ರ ಬಟ್ಟೆಗಳು ಎಲ್ಲ ಇಟ್ಬಿಟ್ಟು ಮಾಡೋದು. ಮಾಮೂಲಿ ಅನ್ನ ಸಾರು ಪಾಯಸ ಹಪ್ಳ, ಉದ್ದಿನವಡೆ, ಕಡಲೆಬೇಳೆ ವಡೆ, ಚಿಕ್ಕಿನಿ ಉಂಡೆ, ಗೋಧಿ ಕಜ್ಜಾಯ ಮಾಡ್ತೀವಿ ನಾವು. ಮಾಮೂಲಿ ಹೆಸರುಬೇಳೆ ಮಾಡಿದ್ವಿ. ಆಮೇಲೆ ಕಾಳುಗೊಜ್ಜು ಕಾಳುಗೊಜ್ಜು ಆಮೇಲೆ ಹಾಗಲಕಾಯಿ ಬೇರೆ, ಹಾಗಲಕಾಯಿ ಗೋರಿಕಾಯಿ ಬೇರೆ, ಮಾಮೂಲಿ ಮಿಕ್ಸ್ ಕಾಳು ಹಾಕಿ ಅದು ಬೇರೆ ಗೋ ಮಾಡಿದ್ವಿ. ಈಚೆ ಬಂದು ಈ ಥರ ನಿಂತ್ಕೊಂಡೆ ಒಂದು ಸ್ವಲ್ಪ ಹೊತ್ತು, ಎಲ್ಲ ಒಡ್ತಾ ಇತ್ತಲ್ಲ ನಮ್ಮ ಅಜ್ಜಿ ಅಂದ್ಬಿಟ್ಟು ಈ ಥರ ಇದೆ ನೋಡಿ ನಮ್ಮ ಮನೆ ವ್ಯೂ. ಮತ್ತೆ ಬಂದು ಇಲ್ಲಿ ಮೇಲ್ಗಡೆನೆ ನಾವು ಅದು ಪ್ರಸಾದನ ಮೇಲೆ ಕಾಗೆಗಳಿಗಿಡೋದು. ಆಮೇಲೆಲ್ಲ ಪೂಜೆಗೆ ರೆಡಿ ಮಾಡಿಬಿಟ್ಟು ಕರೆದ್ಬಿಟ್ಟು ಆಮೇಲೆಲ್ಲ ಪೂಜೆ ಆದಮೇಲೆ ಇಲ್ಲೇ ಮೇಲ್ಗಡೆನೇ ತೊಗೊಂಡೋಗಿ ಇಡಬೇಕು. ಇಲ್ಲಿ ಎದುರುಗಡೆ ಮರಗಳಿರೋದ್ರಿಂದ ಕಾಗೆಗಳೇನೆಲ್ಲ ಬರ್ತವೆ. ಆಲ್ರೆಡಿ ಬೆಳಗ್ಗೆನೆ ಬಂದು ಕೂಕೋತಾ ಇದ್ದು ಕಾಗೆಗಳೆಲ್ಲ. ಆಮೇಲೆ ನಮ್ಮ ಮನೆಯವ್ರು ಫಸ್ಟ್ ಪೂಜೆ ಮಾಡಿದ್ರು. ಆಮೇಲೆ ನನ್ನ ಮಗನಿಗೆ ನನ್ನ ಮಗ ಮಾಡ್ದ. ಆಮೇಲೆ ನಾನು ಎಲ್ಲರೂ ಪೂಜೆ ಮಾಡಿ ಆಮೇಲೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆದಮೇಲೆ ಒಂದು ಸ್ವಲ್ಪ ಹೊತ್ತು ಫಸ್ಟು ಊದ್ಗಡ್ಡೆ ಹಚ್ಬಿಟ್ಟು ಆಚೆ ಹೋಗಿ ಕೂತ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾವೆಲ್ಲ ಆದಮೇಲೆ ಊದ್ಗಡ್ಡೆ ಹಚ್ಬಿಟ್ಟು ಎಲ್ಲರೂ ಪೂಜೆ ಮಾಡಿಬಿಟ್ಟು ಆಚೆ ಹೋಗ್ತೀವಿ. ಹೋಗಿ ಬಾಗ್ಲು ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಟ್ಟು ಮತ್ತೆ ಬಂದು ಆಮೇಲೆ ಮತ್ತೆ ಕರ್ಪೂರ ಎಲ್ಲ ಹಚ್ಚಿ ತೆಂಗಿನಕಾಯಿ ಒಡೆದು ಪೂಜೆ ಮಾಡೋದು. ಪೂಜೆ ಮಾಡಿಬಿಟ್ಟು ಆ ವಿಭೂತಿ ಇಕ್ಕೊಂಡಿರಲಿಲ್ಲ ನನ್ನ ಮಗ, ಅವ್ನಿಗೆ ವಿಭೂತಿ ಇಕ್ಕಿದೆ. ಆಮೇಲೆ ಪೂಜೆ ಮಾಡಿ ಎಲ್ಲ ಆಯಿತು. ಪೂಜೆ ಮಾಡ್ತಾಯಿದ್ವಿ ನಾವು. ನನ್ನ ಮಗನಿಗೆ ಚಿಕ್ಕದ್ರಲ್ಲಿ ಹಿಂಗೆ ತಾತ ಬರ್ತಾರೆ ಕಣೋ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಅವನು ಅಡುಗೆ ಮನೇಲಿ ಬಂದು ನೋಡೋನು, ನಾವು ಪೂಜೆ ಎಲ್ಲಿ ಮಾಡ್ತಿರ್ತೀವಿ ಅಲ್ಲಿ ಎಲ್ಲಿ ಬಂದು ಕೂತ್ಕೊಂಡೈತೆ ತಾತ ಅಂದ್ಬಿಟ್ಟು ಚೆಕ್ ಮಾಡ್ತಿದ್ದ ಚಿಕ್ಕದ್ರಲ್ಲಿ. ಅದೊಂದು ನೆನಪು, ಇನ್ಸಿಡೆಂಟು ನೆನಪಿಗೆ ಬರುತ್ತೆ. ಯಾಕೆಂದರೆ ಈ ಟೈಮಲ್ಲಿ ಬರ್ತಾರೆ ಅಂತ ಹೇಳಿದ್ರೆ ಡೈರೆಕ್ಟಾಗಿ ಬಂದುಬಿಟ್ಟಿದ್ದಾರೇನೋ, ಬಂದು ಕೂತ್ಕೊಂಡವ್ರೇನೋ ಅಂದ್ಬಿಟ್ಟು ಬಂದು ಅಡುಗೆ ಮನೆಯನ್ನೆಲ್ಲ ಚೆಕ್ ಮಾಡ್ತಿದ್ದ. ಅದೊಂದು ಇನ್ಸಿಡೆಂಟ್ ನೆನಪು ಬರುತ್ತೆ ಈ ಥರ ದೊಡ್ಡವ್ರಿಗೆ ಪೂಜೆ ಮಾಡುವಾಗ. ಆಮೇಲೆ ನಮ್ಮಮ್ಮ ರತ್ನಮ್ಮ ಬಂತು ಅಂದರೆ ಅಯ್ಯೋ ರತ್ನಮ್ಮ ಬಂದೈತೆ ಅನ್ನೋ ಥರ ಬಂದು ಚೆಕ್ ಮಾಡೋನು. ಹಂಗಾಗಿ ಹೀಗೆ ಪೂಜೆ ಎಲ್ಲ ಮಾಡ್ತಾ ಫಸ್ಟು ನಮ್ಮ ಅಜ್ಜಿ ಎಲ್ಲ ರೆಡಿ ಮಾಡಿ ಕೊಡ್ತಾರೆ. ಆಮೇಲೆ ನಮ್ಮ ಮನೆಯವ್ರು ಹೋಗಿ ಪೂಜೆ ಮಾಡೋದು. ಅಜ್ಜಿನೇ ಯಾವಾಗಲೂ ಒಡ್ಡೋದು, ನಾವು ಯಾವಾಗಲೂ ಮಾಡಿಲ್ಲ. ಅವ್ರು ಮಾಡಾದಮೇಲೆ ನಾವು ಹೋಗಿ ಪೂಜೆ ಮಾಡ್ತೀವಿ. ಅಡುಗೆದೆಲ್ಲ ಅವರು ಸ್ವಲ್ಪ ಮಾಡ್ತಾರೆ, ನಾವು ಸ್ವಲ್ಪ ಮಾಡ್ತೀವಿ. ಆ ಥರ ಅಂದರೆ ನಾವು ನೋಡ್ಕೋತೀವಿ ಹೇಗೆ ಮಾಡ್ತಾಯಿದ್ದಾರೆ ಏನು ಅಂತ. ಅವರೇ ಯಾವಾಗಲೂ ಒಡ್ಡೋದು. ನಮ್ಮ ತಾತ ಇದ್ದಾಗಲೂ ಅವರೇ ಮಾಡ್ತಾಯಿದ್ರು, ಈಗ ಅವ್ರು ಹೋದ್ಮೇಲೂ ಅವರೇ ಮಾಡೋದು. ಹಿಂಗೆ ಪೂಜೆ ಮಾಡ್ತಾಯಿದ್ದಾರೆ. ಅದು ಹೇಳಿದ್ನಲ್ಲ, ಫಸ್ಟ್ ನಾವು ಕಡ್ಡಿ ಹಚ್ಬಿಟ್ಟು ಆಚೆ ಹೋಗ್ಬಿಡ್ತೀವಿ. ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಆಮೇಲೆ ಬಂದು ಆರತಿ ಬೆಳಗಿ ಕರ್ಪೂರ ಹಚ್ಚಿ ಆಮೇಲೆ ಮತ್ತೆ ತೆಂಗಿನಕಾಯಿ ಒಡೆದು ಧೂಪ ಹಾಕ್ತೀವಿ. ಧೂಪ ಅಂದರೆ ಮಾಮೂಲಿ ಸಾಂಬ್ರಾಣಿದು ಬರುತ್ತಲ್ಲ, ಅದರಲ್ಲಿ ಹಾಕಬೇಕು. ಹೀಗೆ ಎಲ್ಲರೂ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಅಂದರೆ ಅಲ್ಲಿ ಜಾಸ್ತಿ ಜನ ನಿಂತ್ಕೊಳ್ಳೋಕ್ಕಾಗಲ್ಲ, ಜಾಗ ಚಿಕ್ಕದಿರೋದ್ರಿಂದ ಒಬ್ಬೊಬ್ಬರೇ ಹೋಗ್ಬೇಕು. ಹಿಂಗೆ ತಿರ್ಗೋಕ್ಕೂ ಸ್ವಲ್ಪ ಕಷ್ಟನೇ. ನಿಧಾನಕ್ಕೆ ತಿರುಗಿ ಪೂಜೆ ಮಾಡಿ ಒಂದೇ ಸಲ ಅಜ್ಜಿ ಹೇಳ್ತಾಯಿದ್ರು, ಒಂದೇ ಸಲ ಆರತಿ ಬೆಳಗ್ಬಿಟ್ಟು ಅಡ್ಡ ಬಿದ್ಬಿಟ್ಟು ಬಂದ್ಬಿಡ್ರಿ, ತಿರುಗಿ ಇನ್ನೊಂದು ಸಲ ಹೋಗಿ ಇದು ಮಾಡೋದು ಬೇಡ ಅಂತ ಹೇಳ್ತಾಯಿದ್ರು. ಹಂಗೆ ಎಲ್ಲರೂ ಆರತಿ ಕರ್ಪೂರ ಬೆಳಗ್ಬಿಟ್ಟು ಬಂದ್ವಿ. ಆಮೇಲೆ ಅದನ್ನೆಲ್ಲ ಮಿಕ್ಸ್ ಮಾಡಿದ್ರು ಅಜ್ಜಿ, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಅದು ಪ್ರಸಾದ ಅಂದ್ಬಿಟ್ಟು ಒಂದು ಎಲೆಗೆ ಹಾಕಿ ಕೊಡ್ತಾರೆ. ಸೊ ಒಂದು ಲೋಟದಲ್ಲಿ ನೀರು ತಗೊಂಡು ಊದ್ಗಡ್ಡಿ ಎರಡು ಅಂಟಿಸ್ಕೊಂಡು ಹೋಗಿ ಅಲ್ಲ ಮನೆ ಪಕ್ಕದಲ್ಲೇ ಮೇಲ್ಗಡೆ ಅದು ಒಂದು ಸ್ವಲ್ಪ ಕೆಳಗಡೆ ನೀರು ಹಾಕ್ಬಿಟ್ಟು ಅದ್ರ ಮೇಲೆ ಪ್ರಸಾದನಿಟ್ಟು ಎಲೆನ ಪ್ರಸಾದ ಎಲೆಯಲ್ಲಿ ತಗೊಂಡೋಗಿರೋದಿಟ್ಟು ಕಡ್ಡಿನ ಅಂಟಿಸ್ಬಿಟ್ಟು ಬರಬೇಕು. ಯಾಕೆಂದರೆ ಒಂದು ಸ್ವಲ್ಪ ದೂರನೇ ಇಡಬೇಕು, ಯಾಕೆ ಕಾಗೆಗಳೆಲ್ಲ ಬರಬೇಕಲ್ವಾ, ಬಂದು ತಿನ್ಕೊಂಡು ಹೋಗಲಿ ಅಂತ ನಾವು ಯಾವಾಗಲೂ ಅಲ್ಲೇ ಇಡೋದು ಮೇಲ್ಗಡೆ. ಅದನ್ನು ಕಡ್ಡಿ ಅಲ್ಲಿ ಇಡಬಾರ್ದು, ಊದ್ಗಡ್ಡಿ ಅಲ್ಲಿಟ್ಟರೆ ಬಿಸಿಗೆ ಬರೋದಿಲ್ಲ ಕಾಗೆಗಳು. ಹಂಗಾಗಿ ಸೈಡಲ್ಲಿ ಇಟ್ಬಿಟ್ಟು ಮಾಡಬೇಕು. ನಾವು ಪೂಜೆ ಮಾಡ್ತಿದ್ದಂಗೆ ನಮ್ಮ ತಂಗಿನೂ ಬಂದರು, ಅವರು ಬಂದೆಲ್ಲ ಪೂಜೆ ಮಾಡಿ ರೆಡಿ ಮಾಡಿದ್ರು. ಮತ್ತೆ ಅಷ್ಟೊತ್ತಿಗೆ ಪೂಜೆ ಮಾಡ್ತಿದ್ದಂಗೆ ನಮ್ಮ ಮನೇಲಿ ನನ್ನ ಮಗ ಆಲ್ರೆಡಿ ಊಟ ಮಾಡೋಕ್ಕೆ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು ಅವನಿಗೆ. ಊಟ ಮಾಡೋಕ್ಕೆ ಕಾಯ್ಕೊಂಡಿದ್ದ, ಅವ್ನಿಗೆ ಯಾವತ್ತೂ ಹಸ್ಕೊಂಡಿರಲ್ಲ ಅವನು. ಆಮೇಲೆ ನೀವು ಊಟ ಮಾಡ್ಕೊಂಬಿಡ್ರಿ, ಅವ್ರು ಆಮೇಲೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಇವ್ರು ಮೂರು ಜನ, ನನ್ನ ಮಗ, ನನ್ನ ಮಗಳು, ನಮ್ಮ ಮನೆಯವರು ಊಟ ಮಾಡಿದ್ರು. ಆಮೇಲೆ ನಮ್ಮ ತಂಗಿಯವರು ಊಟ ಮಾಡಲಿ ಅಂದ್ಬಿಟ್ಟು ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ವೀಡಿಯೋ ಲೆಂತಿ ಆಗುತ್ತೆ. ಇದೊಂದು ಊಟ ಮುಗಿಸಿ ಈ ಥರ ನಮ್ಮದು ಅಮಾವಾಸ್ಯೆ ಪೂಜೆ ಆಯಿತು ಫ್ರೆಂಡ್ಸ್. ತುಂಬ ನೀಟಾಗಿ ಮಾಡಿದ್ವಿ. ಮಾಮೂಲಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಮಾಡಿದ್ವಿ, ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್.